Agni, forever on fire.
ಅಕ್ರಮ ಮದ್ಯ ಹಗರಣದ ಆರೋಪ ಬಂತು, ವಿವಾದಗಳಾಯಿತು. ಇದಾದ ಮೇಲೆ ಸಾಕಷ್ಟು ಆಮ್ ಆದ್ಮಿ ಪಕ್ಷದ ನಾಯಕರನ್ನ, ದೆಹಲಿ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದವ್ರನ್ನ, ಮುಖ್ಯಮಂತ್ರಿ ಆಗಿದ್ದವ್ರನ್ನ ಒಳಗಡೆ ಹಾಕಲಾಯಿತು. ಯಾವುದೇ ಸಾಕ್ಷ್ಯಗಳು ಸಿಕ್ಕಲಿಲ್ಲ. ಇದೀಗ ಬೇಲ್ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ ಇಡಿಗೆಲ್ಲ ಚಾಟಿ ಬೀಸಾಯಿತು. ಒಂದು ಕಡೆ ಆಮ್ ಆದ್ಮಿ ಪಕ್ಷ ಒಂದು ಹೊಸ ಅಧ್ಯಾಯವನ್ನು ಬರೆಯಕ್ಕೆ ಹೊರಟಿದೆ. ಇಲ್ಲಿ ದೆಹಲಿಯ ನೂತನ ಮುಖ್ಯಮಂತ್ರಿಯಾಗಿ ಅತಿಶಿ ಮರ್ಲೇನಾ ಆಯ್ಕೆಯಾಗಿದ್ದಾರೆ. ಇಲ್ಲಿ ಆಪ್ನ ಶಾಸಕಾಂಗ ಸಭೆಯಲ್ಲಿ ಅತಿಶಿ ಹೆಸರು ಫೈನಲ್ ಆಗಿದೆ. ಪಕ್ಷದಿಂದ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಉಳ್ಕೊಂಡಿದೆ. ಅತಿಶಿ ಮರ್ಲೇನಾ ದೆಹಲಿಯ ನೂತನ CM ಅಂತ ಹೇಳಿ ಆಯ್ಕೆ ಮಾಡಿ ಆಗಿದೆ. ಇದೀಗ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾತ್ರ ಬಾಕಿ ಉಳ್ಕೊಂಡಿದೆ. PWD ಹಾಗೂ ಶಿಕ್ಷಣ ಸಚಿವೆಯ ಕೆಲಸವನ್ನು ಮಾಡ್ತಾ ಇದ್ರು. ಯಾವಾಗ arvind kejriwal ಅವರು ಜೈಲಿಗೆ ಹೋಗ್ತಾರೋ ಆ ಸಂದರ್ಭದಲ್ಲಿ 10ಕ್ಕಿಂತ ಹೆಚ್ಚು ಖಾತೆಗಳನ್ನು ಇದೇ ಅತಿಶಿ ಮರ್ಲೇನಾ ನಿರ್ವಹಣೆ ಮಾಡ್ತಾ ಇದ್ರು. ಇವತ್ತೇ ನೂತನ CM ಆಗಿ ಅತಿಶಿ ಮರ್ಲೇನಾ ಪ್ರಮಾಣವಚನ ಸ್ವೀಕರಿಸಬಹುದು. ಅತಿಶಿ ಜೊತೆಗೆ ಇಬ್ಬರು ಸಚಿವರು ಕೂಡ ಪ್ರಮಾಣವಚನ ಸ್ವೀಕರಿಸ್ತಾರೆ ಅಂತ ಹೇಳಲಾಗಿದೆ. ದೆಹಲಿಯ ಮೂರನೇ ಮಹಿಳಾ CM ಆಗಿ ಅತಿಶಿ ಅವರು ಇವತ್ತು ಪ್ರಮಾಣವಚನವನ್ನು ತೆಗೆದುಕೊಳ್ಳಬಹುದು. ಈ ಹಿಂದೆ ದೆಹಲಿ CM ಆಗಿದ್ದರು ಸುಷ್ಮಾ ಸ್ವರಾಜ್, ಶೀಲಾ ದೀಕ್ಷಿತ್. ಇದಾದ ಮೇಲೆ ಮೂರನೆಯವರಾಗಿ ಸುಷ್ಮಾ ಅವರು ದೆಹಲಿಯನ್ನು ಆಳ್ವಿಕೆ ಮಾಡಿದ್ದರು, ಶೀಲಾ ದೀಕ್ಷಿತ್ ಅವರು ಕೂಡ ಆಳ್ವಿಕೆ ಮಾಡಿದರು. ಇದೀಗ ಅತಿಶಿ ಮರ್ಲೇನಾ ಮೂರನೇ ಮಹಿಳೆ. ಇವತ್ತು ಸಾಯಂಕಾಲ ಲೆಫ್ಟಿನೆಂಟ್ ಗವರ್ನರ್ಗೆ ರಾಜೀನಾಮೆಯನ್ನು kejriwal ಸಲ್ಲಿಸ್ತಾ ಇದ್ದಾರೆ. ಅತಿಶಿಗೆ ದೆಹಲಿ ಪಟ್ಟ. ಈ ಅತಿಶಿ ಯಾರು ಅಂತ ಹೇಳಿದ್ರೆ, ಈಗ ಒಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ದೆಹಲಿಯ ಮೂರನೇ ಮಹಿಳಾ CM ಆಗಿ ಇವತ್ತು ಪ್ರಮಾಣವಚನ ಸ್ವೀಕರಿಸ್ತಾ ಇದ್ದಾರೆ. ಹಿಂದೆ ದೆಹಲಿ CM ಆಗಿದ್ದವರು ಗೊತ್ತಿರುವಂತೆ ಸುಷ್ಮಾ ಮತ್ತು ಶೀಲಾ ದೀಕ್ಷಿತ್ ಅವರು. ದೆಹಲಿಯ ಕಲ್ಕಾಜಿ ಕ್ಷೇತ್ರದ ಆಪ್ನ ಶಾಸಕಿಯವರು. ಕಲ್ಕಾಜಿ ಅಂತ ಒಂದು ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಅದರ ಶಾಸಕಿಯವರು. ಖಡಕ್ ಮಾತುಗಳಿಂದಾನೆ ಮತ್ತು ತರ್ಕಬದ್ಧ ಮಾತುಗಳಿಂದಾನೆ, ಸಮಯೋಚಿತ ಮಾತುಗಳಿಂದಾನೆ, ಹೋರಾಟಗಳಿಂದಾನೆ ಹೆಸರಾದಂಥವರು ಅತಿಶಿ ಅವರು. ಸದಾ kejriwal ಬೆಂಬಲಕ್ಕೆ ನಿಂತ್ಕೊಂಡಿದ್ರು. arvind kejriwal ಅವರಿಗೆ ನಿಷ್ಠೆಯಿಂದ ಇದ್ದಾರೆ ಆಪ್ನ ನಾಯಕಿ. ಸೊ ಇದೀಗ ಇದೇ ಆಪ್ನ ನಾಯಕಿಗೆ ದೆಹಲಿಯ CM ಪಟ್ಟ ಒಲಿದು ಬರ್ತಾ ಇದೆ. ದೆಹಲಿ ವಿವಿಯಲ್ಲಿ ಇತಿಹಾಸದ ಪದವಿಯನ್ನು ಪಡ್ಕೊಂಡಿದ್ದಾರೆ ಅತಿಶಿ ಅವರು. ಹಿಸ್ಟ್ರಿ ಓದ್ಕೊಂಡಿದ್ದಾರೆ ಡಿಗ್ರಿಯಲ್ಲಿ. ಆಕ್ಸ್ಫರ್ಡ್ ವಿವಿಯಲ್ಲಿ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ದೆಹಲಿಯ ಶಿಕ್ಷಣ ಸುಧಾರಣೆಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ಅತಿಶಿ ಅವರದ್ದು. 2013ರಿಂದ ಆಪ್ ನೀತಿ ನಿಯಮ ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. 2015ರಲ್ಲಿ DCM ಆಗಿ ಹಾಗೂ ಶಿಕ್ಷಣ ಸಚಿವ ಸಿಸೋಡಿಯಾಗೆ ಸಲಹೆಗಾರ್ತಿಯಾಗಿಯೂ ಕೂಡ, ಶಿಕ್ಷಣ ಸಚಿವ ಸಿಸೋಡಿಯಾ ಅವರಿಗೆ ಸಲಹೆಗಾರ್ತಿಯ ಕೂಡ ಕೆಲಸವನ್ನು ಮಾಡಿದ್ದಾರೆ. 2018 ಅಂತ ಚೆಕ್ ಮಾಡಿಕೊಂಡಾಗ ಅತಿಶಿ ನೇಮಕಾತಿಯನ್ನು ರದ್ದು ಮಾಡಿತ್ತು ಕೇಂದ್ರ ಸರ್ಕಾರ. 2019 ಲೋಕಸಭಾ ಚುನಾವಣೆಯಲ್ಲಿ ಈಸ್ಟ್ ದೆಹಲಿ ಇಲ್ಲಿಂದ ಸ್ಪರ್ಧೆ ಮಾಡಿ ಸೋತಿದ್ರು ಅತಿಶಿ ಮರ್ಲೇನಾ. 2020ಯಲ್ಲಿ ಕಲ್ಕಾಜಿ ಕ್ಷೇತ್ರದಿಂದ 11,000 ಮತಗಳ ಅಂತರದಲ್ಲಿ ಇದೇ ಅತಿಶಿ ಗೆದ್ದಿದ್ರು. 2022 ಆಪ್ ಸಂಪುಟದಲ್ಲಿ ಜಲ ಸಚಿವೆಯಾಗಿ ಆಯ್ಕೆಯಾಗಿದ್ದರು. ಮೊದಲ ಬಾರಿಗೆ ಗೆದ್ದು kejriwalಗೆ ಉತ್ತರಾಧಿಕಾರಿಯಾಗಿ ಇದೀಗ ಅತಿಶಿ ಆಯ್ಕೆಯಾಗಿದ್ದಾರೆ.
पहले दिल्ली के लोकप्रिय मुख्यमंत्री, आम आदमी पार्टी के नेता, मेरे गुरु arvind kejriwal जी का धन्यवाद करना चाहती हूं, जिन्होंने मुझे इतनी बड़ी जिम्मेदारी दी और इस जिम्मेदारी के लिए मुझ पे भरोसा किया। ये सिर्फ आम आदमी पार्टी में हो सकता है, arvind kejriwal जी के नेतृत्व में हो सकता है कि एक फर्स्ट टाइम पॉलिटिशियन एक राज्य की मुख्यमंत्री बने। मैं एक सामान्य परिवार से आती हूँ, शायद किसी और पार्टी में होती तो चुनाव की टिकट भी नहीं मिलती, लेकिन arvind kejriwal जी ने मुझ पे भरोसा किया, मुझे विधायक बनाया, मुझे मंत्री बनाया और आज मुख्यमंत्री बनने की जिम्मेदारी दी है। मैं खुश हूं कि arvind kejriwal जी ने मुझ पे इतना भरोसा किया है।
ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಇದು ಯಾವ ಥರ ನಡೆ ಇದು ಅಂತ ಹೇಳಿ ತುಂಬ ದಿನ ಏನು ಬಾಕಿ ಉಳ್ಕೊಂಡಿಲ್ಲ ದೆಹಲಿಯ ಒಂದು ಚುನಾವಣೆಗೆ ಅಂತ ಬಂದಾಗ ಅತಿಶಿ ಮರ್ಲೇನಾ ಅವರನ್ನು ಇಲ್ಲಿ ಮುಖ್ಯಮಂತ್ರಿಯಾಗಿ ನೇಮಕವನ್ನು ಮಾಡ್ತಾ ಇದ್ದಾರೆ. ಯಾವ ಥರ ಇದು ಪೊಲಿಟಿಕಲಿ, ಯಾವ ಥರ ನಡೆ ಇದು?
ರಮಾಕಾಂತ್, ಈಗ arvind kejriwal ಅವರು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಗಳನ್ನು ಹೊಡೆಯೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಯಾವಾಗ arvind kejriwal ಅವರನ್ನ ಅರೆಸ್ಟ್ ಮಾಡಲಾಯಿತು, 6 ತಿಂಗಳವರೆಗೆ ಜೈಲಿನಲ್ಲಿ ಇರಿಸುವಂತಹ ಕೆಲಸವನ್ನ ಮಾಡಲಾಯಿತು. ಅದಾದ ಬಳಿಕ ಸೆಪ್ಟೆಂಬರ್ 13ಕ್ಕೆ ಅವರಿಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಬಕಾರಿ ನೀತಿ ಪ್ರಕರಣದಲ್ಲಿ ಅವರಿಗೆ ಬೇಲ್ ಸಿಗತ್ತೆ. ಆದರೆ ಅದಾದ ಬಳಿಕ ಯಾವಾಗ ಅವರು ಬೇಲ್ ಪಡೆದುಕೊಂಡ್ರು, ಆಗ arvind kejriwal ಅವರಿಗೆ ಕೆಲವು ಸಲಹೆ ಸೂಚನೆಗಳು ಬರುತ್ತೆ. ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿದೆ. ಅಬಕಾರಿ ನೀತಿಯಲ್ಲಿ ಸಿಎಂ ಅವರು ಅರೆಸ್ಟ್ ಆಗ್ತಾರೆ, DCM arrest ಆಗ್ತಾರೆ, ಸಚಿವರು ಕೂಡ ಅರೆಸ್ಟ್ ಆಗ್ತಾರೆ. ಇದೆಲ್ಲದರಿಂದ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿದೆ. arvind kejriwal ಅವರ ವರ್ಚಸ್ಸು ಕೂಡ ಸಾಕಷ್ಟು ಕುಂದಿದೆ ಅನ್ನುವಂತಹ ಒಂದು ಮಾಹಿತಿಗಳು ಲಭ್ಯ ಆಗತ್ತೆ. ಇನ್ನು ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಎಲೆಕ್ಷನ್ ಬರ್ತಾ ಇದೆ, ವಿಧಾನಸಭೆ ಎಲೆಕ್ಷನ್ ಬರ್ತಾ ಇದೆ. ಇದೇ ಕಾರಣಕ್ಕಾಗಿ arvind kejriwal ಅವರು ಯಾವ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳೋದಕ್ಕಾಗಲ್ಲ. ಯಾಕಂದ್ರೆ ಯಾವಾಗ ಬೇಲ್ ಸಿಕ್ತು ಆ ಸಂದರ್ಭದಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ಗಳನ್ನು ಹಾಕುವಂತಹ ಕೆಲಸವನ್ನು ಕೂಡ ಸುಪ್ರೀಂ ಕೋರ್ಟ್ ಮಾಡಿತ್ತು. ಇದಾದ ಬಳಿಕ arvind kejriwal ಅವರು ಸೆಪ್ಟೆಂಬರ್ 15ನೇ ತಾರೀಕಿಗೆ, ಅಂದರೆ 2 ದಿನಗಳ ಹಿಂದೆ ನಾನು ರಾಜೀನಾಮೆ ಘೋಷಣೆ ಮಾಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿದರು. ಇದಾದ ಬಳಿಕ ಇಂದು ಸಾಯಂಕಾಲ ಅವರು ರಾಜೀನಾಮೆ ಘೋಷಣೆ ಮಾಡುವಂಥದ್ದು ಕೂಡ, ರಾಜೀನಾಮೆ ನೀಡುವಂಥದ್ದು ಕೂಡ ಈಗಾಗಲೇ ನಿರ್ಧಾರ ಆಗಿದೆ. 4:30ಕ್ಕೆ ಅವರು ರಾಜ್ಯಪಾಲರನ್ನ ಭೇಟಿಯಾಗ್ತಾ ಇದ್ದಾರೆ, ರಾಜೀನಾಮೆ ಕೂಡ ಸಲ್ಲಿಕೆ ಮಾಡ್ತಾರೆ. ಇನ್ನು ಅತಿಶಿ ಅವರನ್ನೇ ಸಿಎಂ ಮಾಡೋದಕ್ಕೆ ಅಂತ ನಿರ್ಧಾರ ಕೂಡ ಮಾಡಲಾಗಿತ್ತು. ಅತಿಶಿ ಅವರು ಕೂಡ ಅದನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಆದರೆ ಈಗ ತಮ್ಮ ಒಂದು ರಾಜಕೀಯ ವರ್ಚಸ್ಸೇನಿದೆ, ಆ ವರ್ಚಸ್ಸು ಇನ್ನು ಮಧ್ಯಮ ವರ್ಗ, ಬಡ ವರ್ಗದಲ್ಲಿ arvind kejriwal ಅವರ ಬಗ್ಗೆ ಒಂದು ಅನುಕಂಪ ಕೂಡ ಇದೆ. ಈ ಅನುಕಂಪವನ್ನ ಮತ್ತಷ್ಟು, ಈ ಅನುಕಂಪದ ಅಲೆಯನ್ನ ಮತ್ತಷ್ಟು ಹೆಚ್ಚಳ ಮಾಡೋದಕ್ಕೆ ಅಂತ arvind kejriwal ಅವರು ಈ ಒಂದು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಇನ್ನು ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಅವರ ವಿರುದ್ಧ ಆರೋಪಗಳು ಕೇಳಿಬಂದಿತ್ತು, ಯಾಕಂದ್ರೆ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ರಾಮ ಮಂದಿರಕ್ಕೆ ಹೋಗಲಿಲ್ಲ ಅನ್ನುವಂತಹ ಮಾತುಗಳು, ರಾಮ ರಾಜಕೀಯ ಏನಿದೆ ಆ ಧಾರ್ಮಿಕ ರಾಜಕೀಯಕ್ಕೂ ಕೂಡ ಅವರು ಫುಲ್ ಸ್ಟಾಪ್ ಹಾಕೋದಕ್ಕೆ ಅಂತ ಈ ಅನುಕಂಪದ ಅಲೆಯನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಅನ್ನುವಂಥದ್ದು ತಿಳಿದು ಬರ್ತಾ ಇರುವಂಥದ್ದು. ಈ ಅನುಕಂಪದ ಕಾರ್ಡ್ ಏನಿದೆ ಅದು ಎಷ್ಟರ ಮಟ್ಟಿಗೆ ಟ್ರಂಪ್ ಕಾರ್ಡ್ ಆಗಿ ಅವರಿಗೆ ಬಳಕೆ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡಬೇಕಾಗತ್ತೆ Ramakanth.
Thank you Santosh.